ದರ್ಶನ ಎಲ್ಲ ಮಂಡ್ಯ ಭಾಗದಲ್ಲಿ
ಅವೆಲ್ಲ ನೋಡಿ, ಅವೆಲ್ಲ ನನಗೆ ಗೊತ್ತಿದೆ. ಮಂಡ್ಯ ಜಿಲ್ಲೆಯ ರಾಜಕಾರಣ ಇವತ್ತು ಮಾಧ್ಯಮದ ನಮ್ಮ ಕನ್ನಡ ಚಾನೆಲ್ಗಳನ್ನ ಓಪನ್ ಮಾಡಿದ್ರೆ ಬಹುಶಃ ದೇಶದಲ್ಲಿ ಬರೀ ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ ಚುನಾವಣೆ ನಡೀತಿದೆ, ಇನ್ನೆಲ್ಲೂ ಚುನಾವಣೆ ನಡೀತಿಲ್ಲ ಅಂತಕ್ಕಂಥ ಭಾವನೆ ಮೂಡಿಸ್ಕೊಂಡಿದ್ದಾರೆ.
ತುಮಕೂರು ಹಾಸನ
ಇವತ್ತು ಎಲ್ಲೂ ಬರೀ ಅವರು ಕೊಡ್ತಿರ್ತಕ್ಕಂಥ ಪ್ರಚಾರ ಅದಕ್ಕೇನೆ. ಇಲ್ಲ ಮಂಡ್ಯದ್ದು ಸ್ವಲ್ಪ ಬೇಜಾರಾದ್ರೆ ಅವರಿಗೆ ಹಾಕ್ಲಿಕ್ಕೆ ಕೊನೆಗೆಲ್ಲ ಹಾಸನಕ್ಕೆ ಹೋಗ್ತಾರೆ, ಇಲ್ಲ ತುಮಕೂರು ಹೋಗ್ತಾರೆ. ಅದು ಬಿಟ್ಟರೆ ಇನ್ನೆಲ್ಲೂ ಚುನಾವಣೆ ಇದೆ ಅಂತಕ್ಕಂಥ ಭಾವನೆನೇ ಇವತ್ತು ಮಾಧ್ಯಮದ ಸ್ನೇಹಿತರಲ್ಲಿ ಇಲ್ಲ. ಮಂಡ್ಯದಲ್ಲಿ ಎಷ್ಟೇ ರೀತಿಯಲ್ಲಿ ಆ ಜನರ ಮೇಲೆ ಇವತ್ತು ವಿರೋಧ ಪಕ್ಷದ ಅಭ್ಯರ್ಥಿ ಬಗ್ಗೆ ನೀವು ಏನೇ ಪ್ರಭಾವ ಬೀರ್ಲಿಕ್ಕೆ ಹೋದ್ರು ಮಂಡ್ಯ ಜಿಲ್ಲೆಯಲ್ಲಿ ಏನಾಗುತ್ತೆ ರಿಸಲ್ಟ್ ಅನ್ನೋದು ಗೊತ್ತಿದೆ ನನಗೆ.
ಮುಖ್ಯಮಂತ್ರಿಗಳೇ,
ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಕಾರಣಕ್ಕೂ ಇವತ್ತು ಯಾವುದೇ ರೀತಿಯ ಅಪಪ್ರಚಾರಗಳು ನಡೆದರೂ JDS ಕಾಂಗ್ರೆಸ್ನ ಅಭ್ಯರ್ಥಿ ನಿಖಿಲ್ ಗೆಲ್ತಕ್ಕಂಥಲ್ಲಿ ಯಾವುದೇ ಸಂಶಯಗಳಿಲ್ಲ.
ಮುಖ್ಯಮಂತ್ರಿ
ಬರ್ತಾ ಇರ್ತಕ್ಕಂಥದ್ದು ಯಾವುದು? 550 ಕೋಟಿ ಹಣವನ್ನು ಇವತ್ತು ಮಾಧ್ಯಮಗಳಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಬಿಜೆಪಿಯವರು. 550 ಕೋಟಿ ಮಾಧ್ಯಮದ ಮಿತ್ರರಿಗೆ. ನಾನು ಅದಕ್ಕೆ ಹೇಳೋದು, ಮಾಧ್ಯಮದ ಮಿತ್ರರುಗಳು ಆ ಒಂದು ಬಿಜೆಪಿ ಕೊಡ್ತಕ್ಕಂಥ ಆ ಒಂದು ಅಡ್ವರ್ಟೈಸ್ಮೆಂಟ್ನ ಬಂಡವಾಳಕ್ಕೋಸ್ಕರವಾಗಿ ದೇಶದ ಪರಿಸ್ಥಿತಿಗಳು ಏನಿದೆ ವಾಸ್ತವಾಂಶವನ್ನು ತರ್ತಕ್ಕಂಥದ್ರಲ್ಲಿ ದಾರಿ ತಪ್ಪಬೇಡಿ ಅಂತಕ್ಕಂಥ ಹೇಳ್ತಾ ಇದ್ದೇನೆ. ಇಲ್ಲಿ ಆ ಸರ್ವೆಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು, ಈಗ ಸರ್ವೆ ನಿಮ್ಮ ಮಾಧ್ಯಮದ ಮಿತ್ರರು ಪ್ರತಿದಿನ ಬೆಳಗ್ಗೆ TV ಹಾಕಿದ್ರೆ ಮಂಡ್ಯದಲ್ಲಿ ಏನೋ ಆಗೋಯ್ತು, ಮಂಡ್ಯದಲ್ಲಿ ಏನೋ ಆಗೋಯ್ತು, ಮುಗದೇ ಹೋಯ್ತು ಅಂತ ಹೇಳ್ತಾ ಇದ್ದೀರಿ. ಇವತ್ತು ನಾನು ಈಗ ಚರ್ಚೆ ಮಾಡೋದಿಲ್ಲ. ನಾನು ಮೇ 23 ರಿಸಲ್ಟ್ ಬರಲಿ, ಮಾಧ್ಯಮದ ಮಿತ್ರರು ಬರ್ತಾರಲ್ಲ, ನಿಮ್ಮ ಸ್ನೇಹಿತರುಗಳು ಕ್ಯಾಮ್ರಾ ಇಟ್ಕೊಂಡು ಆಗ ಮಾತಾಡ್ತೀನಿ.
ಮಾರ್ಜಿನ್ ಹೇಳ್ತೀರಾ ಸರ್? ಮಾರ್ಜಿನ್ ಹೇಳ್ತೀರಾ ಸರ್?
ದೊಡ್ಡ ಮಾರ್ಜಿನಲ್ಲೇ ಗೆಲ್ತಾರೆ ಬನ್ನಿ.
ಅಲ್ಲ, 28ರಲ್ಲಿ ಎಷ್ಟು ಸೀಟ್ಸ್ ಬರ್ಬೋದು ನಿಮ್ಗೆ?
ಉಡುಪಿ 28ರಲ್ಲಿ ಕನಿಷ್ಠ 20-22 ಸ್ಥಾನದಲ್ಲಿ ಕಾಂಗ್ರೆಸ್ JDSನ ಅಭ್ಯರ್ಥಿಗಳು ಗೆಲ್ತಕ್ಕಂಥಲ್ಲಿ ಯಾವ ಸಂಶಯ ಇಟ್ಕೋಬೇಡಿ.
20. ಮಂಡ್ಯದ ಮಾರ್ಜಿನ್ ಹೇಳ್ತೀರಾ ಸರ್? ಮಂಡ್ಯದ ಮಾರ್ಜಿನ್.
ಮಂಡ್ಯ ಮಾರ್ಜಿನ್ ನೀವೇ ಹೇಳ್ತೀರಿ ಬನ್ನಿ, ಅದೇನು ಸಣ್ಣ ಪುಟ್ಟ ಮಾರ್ಜಿನ್ ಏನಾಗಲ್ಲ, ದೊಡ್ಡ ಮಾರ್ಜಿನೇ ಆಗುತ್ತೆ ಬನ್ನಿ. ಮೋದಿ ಅಲೆಯ ಯಾವುದೇ ರೀತಿ ಪ್ರಭಾವ ಕರಾವಳಿ ಪ್ರದೇಶದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲೇ ಇಲ್ಲಿ ಬೀರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ಕರ್ನಾಟಕ ರಾಜ್ಯಕ್ಕೆ ಅವ್ರು ಕೊಟ್ಟಂತ ಕೊಡುಗೆ ಏನು ಅಂತಕ್ಕಂಥದ್ದು ಯಾವ್ದಾದ್ರು ಒಂದಾದ್ರೂ ಹೇಳ್ಬೇಕಲ್ವೇ? ಅನಂತಕುಮಾರ್ ಹೆಗಡೆ ಅವ್ರ ಕೈನಲ್ಲಿ ಮಾತನಾಡಿಸಿದ್ದು ಬಿಟ್ರೆ ಹಲವಾರು ನಾಯಕರುಗಳ ಮೇಲೆ ಕೀಳುಮಟ್ಟದ ಮಾತುಗಳನ್ನ, ಅವರ ಸಾಧನೆ ಮತ್ತೇನೂ ಇಲ್ಲ. ಇಲ್ಲಿ ಅನಂತಕುಮಾರ್ ಹೆಗಡೆ ಅವರ ಮಾತುಗಳನ್ನು ನೀವೇ ಬಿತ್ತರಿಸಿದ್ದೀರಿ. ನರೇಂದ್ರ ಮೋದಿ ಅವರಿಂದ ಕರ್ನಾಟಕ ರಾಜ್ಯಕ್ಕೆ ಯಾವುದೇ ಕೊಡುಗೆ ಇಲ್ಲ. ಯಾವ ಆಧಾರದ ಮೇಲೆ ನರೇಂದ್ರ ಮೋದಿ ಓಟ್ ಕೊಡಿ ಅಂತ ಕೇಳ್ತಾರೆ? ಎಷ್ಟು ದಿನ ಜನ ಮರಳಾಗ್ತಾರೆ? ಅದರಿಂದ ಈ ಬಾರಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅಷ್ಟೇ ಅಲ್ಲ, ಮಂಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಯು ಗೆಲ್ತಕ್ಕಂಥದ್ರಲ್ಲಿ ನನಗೆ ಯಾವುದೇ ಸಂಶಯಗಳಿಲ್ಲ. ಅದ್ರ ಜೊತೆಗೆ ನಾರ್ತ್ ಕೆನರಾದ ಅಭ್ಯರ್ಥಿ JDS ಪಕ್ಷದ ಅಭ್ಯರ್ಥಿಯೇ ಚುನಾವಣೆಗೆ ನಿಂತಿದ್ದಾರೆ. ಕಾಂಗ್ರೆಸ್ಸು ಮತ್ತು JDSನ ನಮ್ಮ ಒಂದು ಒಗ್ಗಟ್ಟಿನ ಹೋರಾಟದಲ್ಲಿ ಈ ಒಂದು ಕರಾವಳಿ ಬೆಲ್ಟ್ನ ಮೂರು ಕ್ಷೇತ್ರಗಳು ಈ ಬಾರಿ ಕಾಂಗ್ರೆಸ್ JDSನ ಅಭ್ಯರ್ಥಿಗಳು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯಗಳಿಲ್ಲ, ಒಂದು ಭಾಗ. ಅದ್ರ ಜೊತೆಗೆ ಈ ಜಿಲ್ಲೆಯ ಅಭಿವೃದ್ಧಿಗೆ ನನ್ನದೇ ಆದಂಥ ಕೆಲವು ಕಾರ್ಯಕ್ರಮಗಳಿದ್ದಾವೆ, ಯೋಜನೆಗಳಿದ್ದಾವೆ. ಇವತ್ತು ಯುವಕರಿಗೆ ಉದ್ಯೋಗವನ್ನು ಈ ಒಂದು ಜಿಲ್ಲೆಯಲ್ಲೇ ಇವತ್ತು ತಂದುಕೊಡ್ತಕ್ಕಂಥದ್ದು, ಪರಿಸರಕ್ಕೆ ಯಾವುದೇ ರೀತಿಯ ಹಾನಿಗೆ ಅವಕಾಶ ಕೊಡದೆ ಈಗಾಗಲೇ ಅದರ ಬಗ್ಗೆ ಚಿಂತನೆಗಳನ್ನು ನಾನೇನು ನಡೆಸಿದ್ದೇನೆ.
ಅಲ್ಲಲ್ಲ, ವೈಟ್ ವೈಟ್ ಕ್ಯಾಮರಾ ಸ್ವಲ್ಪ ಇದು ಅಣ್ಣ, ಸ್ವಲ್ಪ ಕ್ಯಾಮರಾ ಮೇಲೆ ಮಾಡಿ.
ಈ ಬಾರಿ ಒಟ್ಟಾರೆ ನನ್ನ ಅಭಿಪ್ರಾಯದಲ್ಲಿ ಈಗಾಗಲೇ ನಾನು ಮತ್ತೆ ಪುನಃ 5ನೇ ತಾರೀಕು ಚಿಕ್ಕಮಗಳೂರು ಭಾಗದಲ್ಲಿ ಪ್ರವಾಸ ಮಾಡ್ತಾ ಇದ್ದೆ.
ವೈಟ್ ನನ್ನ.
ನಾಳೆ ನಾರ್ತ್ ಕೆನರಾದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯ ನಾಮಪತ್ರ ಸಲ್ಲಿಕೆಯ ನಂತರ ನಾಳೆ ಪುನಃ ನಾನು ಚಿಕ್ಕಮಗಳೂರಿಗೆ ಹೋಗಿ ನರಸಿಂಹರಾಜ, ಕೊಪ್ಪ ಮತ್ತು ತರೀಕೆರೆ, ಮೂಡಿಗೆರೆ ಭಾಗದಲ್ಲಿ 5ನೇ ತಾರೀಕು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. 7ನೇ ತಾರೀಕು ಉಡುಪಿಗೆ ಮತ್ತೆ ಬರ್ತಾ ಇದ್ದೇನೆ. ಉಡುಪಿಯಲ್ಲಿ 2-3 ಸಭೆಗಳನ್ನು ಮಾಡಿ ಮತ್ತು ಸಾಯಂಕಾಲ ದಕ್ಷಿಣ ಕನ್ನಡದ ಪುತ್ತೂರು ಮತ್ತು ಸುಳ್ಯ ಭಾಗದಲ್ಲಿ 2 ಸಭೆಗಳಿಗೆ ಇವತ್ತು ಭಾಗವಹಿಸ್ತಕ್ಕಂಥದ್ರ ಮುಖಾಂತರ ಈ ಭಾಗದ ಜನರ ಒಂದು ವಿಶ್ವಾಸವನ್ನು ಗಳಿಸಲಿಕ್ಕೆ ಕಾಂಗ್ರೆಸ್ ಮತ್ತು JDSನ ಅಭ್ಯರ್ಥಿಗಳ ಪರವಾಗಿ ಇವತ್ತು ನಮ್ಮ ಒಂದು ಹೋರಾಟವನ್ನು ಮುಂದುವರಿಸ್ತೀವಿ.
ಮಂಜುನ ರೈಮಣ್ಣ ಕಾಣ್ತಿರ್ತಾರ. ಮೋದಿಯವರ ರಾಜ್ಯ.
ಸಂತೋಷ ಬಿಜೆಪಿಯವರಿಗೆ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಕೊಡಿ ಅನ್ನೋದು ಹೇಳೋದು ಬಿಟ್ಟರೆ ಬಿಜೆಪಿಯವ್ರ ಹತ್ರ ಬಂಡವಾಳವೇ ಇಲ್ಲ, ಅದೊಂದೇ ಹೇಳ್ಬೇಕು ಅವರು. ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಡ್ಲಿಕ್ಕೆ ನರೇಂದ್ರ ಮೋದಿ ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಯಾವ್ದಾದ್ರು ಹೇಳ್ಬೇಕಲ್ಲ, ಅದು ಇಲ್ಲ. ಇಲ್ಲಿ ಬರೀ ಮಾತುಗಳಿಂದ ಎಷ್ಟು ದಿನ ಜನಗಳನ್ನ ಮರಳು ಮಾಡ್ಲಿಕ್ಕೆ ಸಾಧ್ಯ? ಜನ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥದ್ರ ಮುಖಾಂತರ ಎಷ್ಟು ದಿನ ಯುವಕರನ್ನ ಇವತ್ತು ಆಕರ್ಷಣೆ ಮಾಡಿ ಅವ್ರನ್ನ ದಾರಿ ತಪ್ಪಿಸಿ ಮತ ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಈ ಚುನಾವಣೆಯಲ್ಲಿ ಇವತ್ತು ಅವರೇನು.